Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ನೀವು ನೋಡ್ತಾ ಇದ್ದೀರಾ Sanvi fashion tech. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೋಡಿರಿ, ಇವಾಗ ನಾನು ಮಷಿನ್ ವರ್ಕದ ಕ್ಲಾಸಸ್ಗಳಲ್ಲಿ ಕ್ಲಾಸ್ ಫೈವ್ನ ಹಾಕಾತೇನೆ ರೀ. ಕ್ಲಾಸ್ ಫೈವ್ ಭಾಳ ಇಂಪಾರ್ಟೆಂಟ್ ರೀ. ಈಗ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ತೋರಿಸ್ತೇನೆ ರೀ ನಾನು ಮಷಿನ್ ವರ್ಕ್ ಒಳಗೆ ಲೀಫ್ ಡಿಸೈನ್ ಹೆಂಗೆ ಮಾಡೋದು, ಬಿಗ್ನರ್ಸ್ ಪ್ರಾಕ್ಟೀಸ್ ಮಾಡೋದು ಅಂಥೇಳಿ. ಇದೇನಪ್ಪ ಬಿಗ್ನರ್ಸು ಲೀಫ್ ಡಿಸೈನ್ ಪ್ರಾಕ್ಟೀಸ್ ಮಾಡೋದು ಅಂಥೇಳಂದು ಇವನ್ ತೋರ್ಸತ್ತಾರ ಬ್ಲೌಸಸ್ಗಳನ್ನ ಸ್ಟಿಚ್ ಮಾಡಿದ್ವು ಅನ್ ಅಂದ್ಕೊಳತ್ತೀರಿ. ನೋಡಿರಿ, ನಾನು ಇವನ್ನ ಬ್ಲೌಸಸ್ಗಳನ್ನ ಸ್ಟಿಚ್ ಮಾಡಿದ್ದೆ ರೀ. ಇವನ್ನ ಒಂದೇ ದಿನದಾಗ ನಾ ಏಳರಿಂದ ಎಂಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ ರೀ. ಇದನ್ನ ಯಾಕೆ ತೋರ್ಸಾತೇನೆ ಅಂದ್ರೆ ರೀ, ನಾನು ನೆಕ್ಸ್ಟ್ ಕ್ಲಾಸು ನಿಮಗೆ ಮಷಿನ್ ವರ್ಕದ್ದು ಹಾಕ್ಕೊತ ಹೋದಂಗೆ ನಾನು ನಿಮ್ಗೆ ಗೊತ್ತಿರೋ ಹಾಗೆ ನಾನು ಲೇಡೀಸ್ ಟೇಲರ್ ಅದೇನಲ್ಲ ರೀ. ಲೇಡೀಸ್ ಟೇಲರ್ ಇರೋ ಸಲುವಾಗಿ ಟೇಲರಿಂಗ್ದು ಕೆಲವೊಂದು ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ ರೀ. ಹಂಗೆ ಮಷಿನ್ ವರ್ಕ್ದು, ಆರಿ ವರ್ಕ್ದು ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ಹಾಗಾಗಿ ಇದು ಒಂದೇ ದಿನಕ್ಕೆ ಏಳರಿಂದ ಎಂಟು ಬ್ಲೌಸ್ನ ಹೆಂಗೆ ಹೊಲಿಯೋದು ಅಂತ ನಾನು ನೆಕ್ಸ್ಟ್ ವಿಡಿಯೋ ನಿಮ್ಗೆ ಹಾಕ್ಬೇಕಂತ ಮಾಡೇನಿ ರೀ. ಆ ವಿಡಿಯೋನ ನೀವೆಲ್ಲರೂ ನೋಡಿರಿ, ಭಾಳ ಯೂಸ್ಫುಲ್ ಐತ್ರಿ ಲೇಡೀಸ್ಗೆ. ಆ ಏಳರಿಂದ ಎಂಟು ಬ್ಲೌಸ್ಗಳನ್ನ ಹೆಂಗೆ ಹೊಲಿಯೋದು ಅಂತ ನಿಮ್ಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ನಿಮ್ಗೆ ಆ ವಿಡಿಯೋದಾಗ ತೋರ್ಸೇನಿ ರೀ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನ. ಈ ಸಾನ್ವಿ ಫ್ಯಾಷನ್ ಟೆಕ್ಕಲ್ಲಿ ಹೆಂಗೆ ಬ್ಲೌಸ್ನ ದ ಒಂದೇ ತಾಸಲ್ಲಿ ಒಂದು ಬ್ಲೌಸ್ ಹೊಲಿಬೋದು, ಯಾವ ಟಿಪ್ಸ್ ಯೂಸ್ ಮಾಡಿದ್ರೆ ಹೊಲಿಬೋದು ಅಂತ ನಾ ತೋರ್ಸೇನಿ ರೀ. ನೀವು ಲಕ್ಷ್ಯ ಕೊಟ್ಟು ನೆಕ್ಸ್ಟ್ ವಿಡಿಯೋ ನೋಡಿರಿ. ಬರ್ರಿ, ನಾವು ಇವಾಗ ಫ್ಲವರ್ ಡಿಸೈನ್ ಹೋದ ಕ್ಲಾಸ್ದಾಗ ಮಾಡಿದ್ರಿ ಕ್ಲಾಸ್ ಫೋರಲ್ಲಿ. ಇವಾಗ ನಾನು ಲೀಫ್ ಡಿಸೈನ್ನ ಮಾ ಬಿಗಿನರ್ಸು ಹೆಂಗೆ ಪ್ರಾಕ್ಟೀಸ್ ಮಾಡೋದನ್ನ ಹೇಳ್ಕೊಡತ್ತೇನೆ ರೀ. ಮಷಿನ್ ವರ್ಕ್ದು ಲೀಫ್ ಡಿಸೈನ್ ರೀ ಇದು. ಹಿಂಗೆ ನಾವು ಸ್ಟಿಚಸ್ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಕೊತ ಫ್ಲವರ್ ಡಿಸೈನ್ ಮಾಡಿದ್ವಲ್ಲ ರೀ, ಅದನ್ನು ಹೋದ ಕ್ಲಾಸ್ದಾಗ ನಿಮಗೆ ಹೇಳ್ಕೊಟ್ಟೆ ರೀ ಬಿಗಿನರ್ಸ್ ಯಾವ ಥರ ಫ್ಲವರ್ ಡಿಸೈನ್ನ ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ಬೋದು ಸಿಂಪಲ್ ಸಿಂಪಲ್ ಆಗಿ ಅಂತ ಹೇಳಿ. ಬಟ್ ಇವಾಗ ನಾನು ಕ್ಲಾಸ್ ಫೈವ್ ಒಳಗೆ ಏನು ಹೇಳ್ಕೊಡತ್ತೀನಿ ರೀ, ಫ್ಲವರ್ ಡಿಸೈನ್ ಕಳಿಸ್ಬಿಟ್ರಿ. ಅದಾದಮೇಲೆ ಲೀಫ್ ಡಿಸೈನ್ ಒಂದು ಪ್ರಾಕ್ಟೀಸ್ ಮಾಡ್ಕೋಬೇಕ್ರಿ. ಇದೇ ಥರ ಲೀಫ್ ಡಿಸೈನ್ ಒಂದು ಪ್ರಾಕ್ಟೀಸ್ ಮಾಡಿಕೊಂಡು ಇದೇ ಫ್ಲವರ್ಗಳಿಗೆ ಲೀಫ್ನ ನೀವು ಹೈಲೈಟಾಗಿ ಮಾಡಿದ್ರಂದ್ರೆ ಒಂದು ಡಿಸೈನ್ ಕಲ್ತಂಗೆ ಆಗ್ಬಿಡ್ತೈತೆ ನೋಡಿರಿ. ನೋಡಿರಿ, ಇವಾಗ ನೀವು ಒಂದು ಡಿಸೈನ್ ಕಲಿತ್ಬಿಟ್ರಿಲ್ಲ, ಇದು ಪ್ರಾಕ್ಟೀಸ್ ಮಾಡಿಬಿಟ್ರಿ. ಈಗ ಫ್ಲವರ್ನು ಪ್ರಾಕ್ಟೀಸ್ ಮಾಡಿದ್ರಿ, ಲೀಫ್ನು ಪ್ರಾಕ್ಟೀಸ್ ಮಾಡತ್ತೀರಿ, ಒಂದು ಡಿಸೈನ್ ಕಲ್ತಂಗೆ ಆತು ನೋಡಿರಿ. ಇದೇ ಫ್ಲವರು ಲೀಫು ಫ್ಲವರ್ ಲೀಫು ತೊಗೊಂಡು ನೀವು ಬ್ಲೌಸ್ದು ಬ್ಯಾಕ್ ನೆಕ್ಕಿಗೆ ಏನು ಡಿಸೈನ್ ಮಾಡಿಬಿಟ್ರಂದ್ರೆ ನೀವು ಒಂದು ಬ್ಯಾಕ್ ನೆಕ್ಕಿಂದು ಡಿಸೈನ್ ಆಗಿಬಿಡ್ತೈತೆ ನೋಡಿರಿ. ನೋಡಿರಿ, ಇವಾಗ ನಾನು ದೊಡ್ಡದು ಸಣ್ಣ ಅದಕ್ಕಿಂತ ಸಣ್ಣದು ಅಂತ ಫ್ಲವರ್ ಮಾಡಿದ್ನಲ್ರಿ. ಸಣ್ಣ ಫ್ಲವರ್ ಒಳಗೆ ನಾನು ನೋಡ್ರಿ ಈ ಥರ ಲೀಫ್ ಮಾಡಿ ನಿಮಗೆ ತೋರ್ಸಾತೇನೆ ನೋಡ್ರಿ. ಎಷ್ಟು ಚಂದ ಬಂತು ನೋಡ್ರಿ, ಅದು ಫ್ಲವರಿಂದು ಲುಕ್ಕನ್ನು ಚೇಂಜ್ ಆಗಿಬಿಡ್ತು ನೋಡ್ರಿ. ಇವಾಗ ದೊಡ್ಡದು ಫ್ಲವರ್ ರೀ ಇದು. ದೊಡ್ಡದು ಫ್ಲವರಿಗೆ ನಾನು ಯಾವ ಥರ ಲೀಫ್ ಡಿಸೈನ್ ಮಾಡ್ತೀನಿ ಅಂಥೇಳಿ ನಿಮಗೆ ತೋರ್ಸಾತೇನೆ ನೋಡ್ರಿ. ದೊಡ್ಡದು ಫ್ಲವರ್ ಒಳಗೆ ನಾ ಇದ್ರೊಳಗೆ ಹೆಂಗೆ ಲೀಫ್ ಮಾಡೇನಂದ್ರೆ ಚಿಕ್ಕ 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 ಲೀಫ್ಗಳನ್ನು ಮಾಡಾಕುಂತೇನೆ ನೋಡ್ರಿ. ಈ ಥರ ಭಾಳ ಮಸ್ತ್ ಕಾಣಿಸ್ತೈತ್ರಿ, ಇದ್ರದ್ದು ಔಟ್ಲುಕ್ಕ ಚೇಂಜ್ ಆಗಿಬಿಡ್ತೈತೆ ನೋಡ್ರಿ ಇದ್ರ ಫ್ಲವರ್ದು.
ಹಂಗೆ ಮೊದ್ಲಿಂದ ನೋಡ್ಕೊಂಬಂದವ್ರಿಗೆ ಗೊತ್ತಿರ್ತೈತೆ ರೀ ನಾ ಎಂಥ ವಿಡಿಯೋಸ್ ಬಿಡ್ತಿರ್ತೇನೆ, ಯೂಸ್ಫುಲ್ ವಿಡಿಯೋಸ್ ಬಿಡ್ತಿರ್ತೇನೆ ಅಂಥೇಳಿ. ಇವಾಗ ಈ ವಿಡಿಯೋ ನೋಡೋರಿಗೆ ಗೊತ್ತಿರೋದಿಲ್ಲ ರೀ, ಅವ್ರಿಗೆ ಹೇಳಾತೇನೆ ನೋಡಿರಿ. ನಾನು ಬಂದ್ಬಿಟ್ಟು ಲೇಡೀಸ್ ಟೇಲರ್ ಅದೇನು ರೀ, ಹಂಗೆ ಮಷಿನ್ ವರ್ಕು ಆರಿ ವರ್ಕ್ದು ಟೇಲರ್ ಆರಿ ವರ್ಕ್ನು ಮಾಡ್ತಿರ್ತೇನೆ, ಕ್ಲಾಸ್ಗಳನ್ನ ಬಿಡ್ತಿರ್ತೇನೆ ವಿಡಿಯೋದಾಗ. ಅದಕ್ಕೆ ನೀವೇನು ಮಾಡಿರಿ, ನಂದು ಚಾನಲ್ ಪಟ್ಟನ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಂದು ನಾ ಆರಿ ವರ್ಕಿಂದು ಆತು, ಟೇಲ್ರಿಂಗ್ದು ಆತು, ಮಷಿನ್ ವರ್ಕ್ದು ಆತು, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ ನನಗೆ, ನಾನು ಕಮೆಂಟಿಗೆ ಆನ್ಸರ್ ಮಾಡ್ತೀನಿ. ನೋಡಿರಿ ಅಲ್ಲಿ ಎಷ್ಟು ಚಂದಾಗೈತೆ ನೋಡಿರಿ ಲೀಫು. ಇದೇ ಥರ ಲೀಫ್ದು ಡಿಸೈನ್ ಮಾಡ್ಕೊತ ಲೀಫಿಗೆ ಪೆಟಲ್ಗೂ ಏನು ಚೇಂಜಸ್ ಬರಂಗಿಲ್ಲ ರೀ. ಪೆಟಲ್ದು ಹೆಂಗೆ ಸ್ಟಿಚಸ್ ಬರುತ್ತಲ್ಲ ರೀ ಹಾಗೆ ಲೀಫ್ ಸ್ಟಿಚಸ್ಸು ಬರ್ತೈತೆ ರೀ. ಇದೇ ಥರ ಬರ್ಕೊತ ಹೋಗ್ತೈತೆ. ಆದ್ರೆ ನಾವಿದು ಕಲರ್ ಚೇಂಜ್ ಮಾಡಿದ್ವಿ ಅಂದರೆ ಇದು ಲೀಫ್ ಡಿಸೈನ್ ಆಗುತ್ತೆ ರೀ. ಬಟ್ you ಯುನಿಕಾಗಿ ಮಾಡ್ಬೇಕು ನೋಡಿರಿ, ಟೆಕ್ನಿಕ್ ಯೂಸ್ ಮಾಡಿಕೊಂಡು ನಾವು ಮಾಡಿದ್ವಿ ಅಂದ್ರೆ ಬರುತ್ತೆ ರೀ. ಇದು ನೋಡಿರಿ, ಅದು ಫ್ಲವರಿಗೆ ಅದು ಲೀಫ್ನ ಈ ಥರ ಮಾಡಿದೆ ರೀ, ಅದು ಶೇಪ್ ಮಾಡಿ ಎಷ್ಟು ಚಂದ ಬಂತು ನೋಡಿರಿ ಅದು ಲೀಫ್. ಇದೇ ಥರ ನಾವು ಮಾಡ್ಕೊತ ಹೋದ್ರೆ ಬೇಕಾದಷ್ಟು ಡಿಸೈನ್ ಮಾಡ್ಬೋದು ರೀ ನಾವು ಮಷಿನ್ ವರ್ಕ್ದಾಗ. ನಮ್ಗೆ ಇದು ಒಂದ ಅಂತ ಅಲ್ಲ, ಫ್ಲವರು ಲೀಫು ಅಂತ ಒಂದ ಅಂತ ಅಲ್ಲ, ಬೇಕಾದಷ್ಟು ಡಿಸೈನ್ಗಳನ್ನ ನಾವು ಮಾಡ್ಬೋದು ರೀ. ಇದೇ ಥರ ನೋಡಿರಿ, ಈಗ ನಾವು ಫ್ಲವರಿಗೆ ಲೀಫ್ಗಳನ್ನ ಮಾಡಿದ್ದೆ, ಇದು ಒಂಥರ ಶೇಪ್ ಬಂತು ನೋಡಿರಿ. ಲೀಫ್ ಎಷ್ಟು ಚಂದ ಬಂತು ನೋಡಿರಿ, ಅದು ಭಾಳ ಮಸ್ತ್ ಬಂತು ರೀ ಶೇಪ್. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಗಳನ್ನ ಮಾಡ್ಬೋದು ರೀ. ನಾನು ಮಾರ್ಕಿಂಗ್ ಹಾಕ್ಲಾರ್ದ ಮಾಡಾತೇನೆ ರೀ, ಬಟ್ ನೀವು ಬಿಗಿನರ್ಸ್ ಪ್ರಾಕ್ಟೀಸ್ ಮಾಡೋರು ಮಾರ್ಕ್ ಹಾಕ್ಕೊಂಡು ಮಾಡ್ಬೋದು ರೀ. ಮಾರ್ಕಿಂಗ್ ಮಾಡಿಕೊಂಡು ಲೀಫ್ ಡಿಸೈನ್ನ ಪ್ರಾಕ್ಟೀಸ್ ಮಾಡ್ಕೋಬೋದು ರೀ. ಫ್ಲವರ್ದು ಆತು ರೀ, ಫ್ಲವರ್ದು ಆತು ಮಾರ್ಕಿಂಗ್ ಮಾಡ್ಕೊಂಡು ಮಾಡ್ಬೋದು ರೀ. ಲೀಫಿಂದು ಮಾರ್ಕಿಂಗ್ ಮಾಡ್ಕೊಂಡು ಮಾಡ್ಬೋದು. ಭಾಳ ಚಂದ ಬರ್ತಾವೆ ರೀ ಡಿಸೈನ್. ಇದೇ ಥರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ತಗೋ ನೀವು ಎರಡು ತಿಂಗ್ಳದಾಗ ನೀವು ಪ್ರಾಕ್ಟೀಸ್ ಮಾಡಿಬಿಡ್ತೀರಿ, ಎರಡು ತಿಂಗ್ಳದಾಗ ನೀವು ಕಲಿತು ಬಿಡ್ತೀರಿ. ಭಾಳ ಚಂದ ಆಗೈತೆ ನೋಡಿರಿ, ಎಷ್ಟು ಚಂದ ಆಗೈತೆ ನೋಡಿರಿ. ಅಲ್ಲೇ ಲೀಫು ಬೇರೆ ಬೇರೆ ಶೇಪಿಂದು ಮಾಡಿ ತೋರ್ಸೇನಿ ನೋಡಿರಿ ನಿಮಗೆ, ಎಷ್ಟು ಚಂದ ಆಗೈತಲ್ರಿ. ನೆಕ್ಸ್ಟು ಮಸ್ತ್ ಯೂಸ್ಫುಲ್ ವಿಡಿಯೋಸ್ಗಳು ಅದಾವೆ ರೀ, ಮಸ್ತ್ ಮಸ್ತ್ ವಿಡಿಯೋ ಅದಾವೆ ರೀ. ನೆನಪಾಗ್ಲ ನೆನಪು ಹಾರ್ಲಾರ್ದಂಗೆ ನನ್ನ ವಿಡಿಯೋಸ್ಗಳನ್ನ ನೋಡಿರಿ, ಭಾಳ ಮಸ್ತ್ ಅದಾವೆ ರೀ ವಿಡಿಯೋಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.